ಬಿಗ್ ಬಾಸ್ ವೀಕ್ಷಕರಿಗೆ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಮಧ್ಯಾಹ್ನದ ನಮಸ್ಕಾರಗಳು. ಈ ನಿಮಗೆ ಒಂದು ಮುಖ್ಯವಾದ ವಿಷಯವನ್ನು ಹೇಳಲಿಕ್ಕಾಗಿ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಈ ವಾರ, ಕಳೆದ ವಾರ ಏನು ನಾಮಿನೇಟ್ ಆಗಿದ್ದಾರೆ ಎಂಟು ಜನ, ಅದರಲ್ಲಿ ಪೋಲಿಂಗ್ ವೋಟಿಂಗ್ ಏನಾಗಿದೆ ಅದ್ರ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಯಾವ್ಯಾವ ಚಾನಲ್ನವ್ರು ಏನೇನೋ ಮಾಹಿತಿಯನ್ನು ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ನಾನು ನಿಮಗೆ ಕ್ಲಿಯಾರಿಟಿ ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿದೆ ನೋಡಿ, ಇದರಲ್ಲಿ ಟಾಪಲ್ಲಿರೋದು ಹನುಮಂತು. ಹನುಮಂತು ಅವರು ಕನಿಷ್ಠ ನಲ್ವತ್ತು ಪರ್ಸೆಂಟ್ ಓಟ್ ತೊಗೊಂಡಿದ್ದಾರೆ. ತೊಂಬತ್ತೊಂದು ಸಾವಿರದಲ್ಲಿ ಸುಮಾರು ಓಟ್ಗಳನ್ನು ತೊಗೊಂಡಿದ್ದಾರೆ. ತದನಂತರ ಸ್ಥಾನದಲ್ಲಿರೋದು ಗೌತ ಗೌತಮಿ. ಗೌತಮಿಯವರು ಎರಡನೇ ಸ್ಥಾನದಲ್ಲಿದ್ದಾರೆ. ಹ್ಞೂ ಹ್ಞೂ ಕೊನೆಯ ಸ್ಥಾನದಲ್ಲಿರೋದು ಉಗ್ರಂ ಮಂಜು. ನಮಗೆ ಸಿಕ್ಕಿರೋ ಪೋಲಿಂಗ್, ಆನ್ಲೈನ್ ಪೋಲಿಂಗ್ ಮಾಹಿತಿ ಪ್ರಕಾರ. ಆದರೆ ಈಗ ಬೇರೆ ಬೇರೆ ಚಾನಲ್ನವರು ಹೇಳ್ತಿರೋದೇ ಬೇರೆ. ಅವರು ಎಲಿಮಿನೇಟ್ ನಾಮಿನೇಟ್ ಎಲಿಮಿನೇಟ್ ಆಗಿದ್ದಾರೆ, ಇವರು ಎಲಿಮಿನೇಟ್ ಆಗಿದ್ದಾರೆ, ಏನೇನೋ ಸುಳ್ಳು ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರೆ ಅನಿಸುತ್ತೆ. ಅದಕ್ಕೆ ನಾನು ಕ್ಲಾರಿಟಿ ಕೊಡೋಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಟಾಪಲ್ಲಿರೋದು ಹನುಮಂತು, ಸೆಕೆಂಡಲ್ಲಿರೋದು ಗೌತಮಿ ಹಾಗೂ ಕೊನೆಯಲ್ಲಿರೋದು ಯಾರಪ್ಪ ಅಂದರೆ ಉಗ್ರಂ ಮಂಜು. ತದನಂತರ ಸ್ಥಾನದಲ್ಲಿರೋದು ಯಾರಪ್ಪ ಅಂದರೆ ಐಶ್ವರ್ಯ ಹಾಗೂ ಧನರಾಜ್. ಈ ಥರ ಇದ್ದಾರೆ. ಆದರೆ ಅವರು ಇದ್ದಾರೆ, ಇವರು ಹೆಚ್ಚು ಕಡಿಮೆ ಇದ್ದಾರೆ, ಮಂಜು ಮೂರನೇ ಸ್ಥಾನದಲ್ಲಿದ್ದಾರೆ, ಶಿಶಿ ಏನು ಅವರು ತ್ರಿವಿಕ್ರಮ ಎರಡನೇ ಸ್ಥಾನದಲ್ಲಿದ್ದಾರೆ ಅಂತ ಏನೇನೋ ಸುಳ್ಳು ಹೇಳ್ತಾರೆ. ಇದೆಲ್ಲ ಸುಳ್ಳು. ನಾನು ಹೇಳ್ತಾ ಇರೋದು ಕೇಳಿ. ಹನುಮಂತ ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ, ಕೊನೆ ಸ್ಥಾನದಲ್ಲಿರೋದು ಉಗ್ರಂ ಮಂಜು ಅವರು. ಏನಂದರೆ ಮತ್ತು ಏಳನೇ ಸ್ಥಾನದಲ್ಲಿರೋದು ಯಾರಪ್ಪ ಅಂದರೆ ಇವರು ಐಶ್ವರ್ಯರವರು. ಆರನೇ ಸ್ಥಾನದಲ್ಲಿರೋದು ಧನರಾಜ್. ಆದರೆ ಮೊನ್ನೆ ಧನರಾಜ್ ಅವರು ಎಲಿಮಿನೇಟಿಂದ ತಪ್ಸ್ಕೊಂಬಿಟ್ರು, ಹನುಮಂತ ಅವರು ಟಾಪಲ್ಲಿದ್ದರು ತಪ್ಸ್ಕೊಂಬಿಟ್ರು. ಆದರೆ ಈ ಸಾರಿ ಆಗೋದು ರೂಲ್ಸ್ ಪ್ರಕಾರ ಇರೋದೇ ಉಗ್ರಂ ಮಂಜು ಮನೆಗೆ ಹೋಗ್ಬೇಕು. ಯಾಕಂದರೆ ಬಿಗ್ ಬಾಸ್ ರೂಲ್ಸೇ ಆ ಥರ ಇದೆ, ನಾನು ಓದಿದ್ದೀನಿ. ಅದರಲ್ಲೇನಿದೆ, ಜನ ಏನು ಪೋಲಿಂಗ್ ಮಾಡ್ತಾರೆ, ಏನು ವೋಟಿಂಗ್ ಮಾಡ್ತಾರೆ, ಅದರಲ್ಲಿ ಕಡಿಮೆ ವೋಟ್ ಪಡೆಯೋರನ್ನು ನಾವು ಮನೆಗೆ ಕಳಿಸ್ತೀವಿ ಅಂತೇಳಿ ಒಂದು ರೂಲ್ಸ್ ಓದಿದ್ದೀನಿ. ಆ ಪ್ರಕಾರ ನೋಡಿದ್ರೆ ಉಗ್ರಂ ಮಂಜು ಅವರು ಮನೆಗೆ ಹೋಗ್ಬೇಕು. ಹಾಗೇನಾದರೂ ಡಬಲ್ ಎಲಿಮಿನೇಷನ್ ಆದರೆ ಅವ್ರ ಜೊತೆಯಾಗಿ ಹೋಗುವಂಥವ್ರು ಐಶ್ವರ್ಯ. ಮೂರು ಜನ ಆದರೆ ಅವ್ರ ಜೊತೆ ತ್ರಿ ಇವರು ಹೋಗ್ತಾರೆ ಧನರಾಜ್ ಅವರು. ಹಾಗಾಗಿ ದಯವಿಟ್ಟು ಅಭಿಮಾನಿಗಳೇ, ಬಿಗ್ ಬಾಸ್ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಕರೇ, ದಯವಿಟ್ಟು ಈ ಮಾಹಿತಿಯನ್ನು ನೀವು ತಿಳ್ಕೊಳ್ಳಿ. ಯಾರ್ಯಾರ್ದೋ ಊಹಾಪೋಹಗಳಿಗೆ ನೀವು ಕಿವಿಗೊಡಬೇಡಿ. ನಾನು ಹೇಳ್ತಿರೋದು ಸತ್ಯ. ಯಾಕಂದ್ರೆ ನಾನು ಆನ್ಲೈನಲ್ಲಿ ವಿತ್ ಪ್ರೂಫ್ ಕೊಟ್ಟಿದ್ದೀನಿ ನೋಡಿ. ನೀವು ಬೇಕಾದರೆ ಇದನ್ನು ಸ್ಕ್ರೀನ್ ಶಾಟ್ ಹೊಡ್ಕೊಂಡು ನೋಡ್ಕೊಳ್ಳಿ. ಟಾಪ್ ಎಂಟರಲ್ಲಿ ಯಾರ್ಯಾರು ಫಸ್ಟ್ ಇದ್ದಾರೆ, ಯಾರ್ಯಾರು ಸೆಕೆಂಡ್ ಇದ್ದಾರೆ, ಅದೆಲ್ಲ ಅದರಲ್ಲಿ ಮಾಹಿತಿ ಕೊಟ್ಟಿದ್ದೀನಿ. ಹಾಗಾಗಿ ವೀಕ್ಷಕರೇ, ಏನು ಕಳವಳಕ್ಕೆ ಪಡಬೇಡಿ. ಇವತ್ತು ರಾತ್ರಿ ಸಂಡೇ ಏನಾಗುತ್ತೆ ನೋಡೋಣ. ಕಿಚ್ಚ ವಾರದ ಕಥೆಯಲ್ಲಿ ಏನಾಗುತ್ತೆ ನೋಡೋಣ. ನಮ್ಮ ಪ್ರಕಾರ ಉಗ್ರಂ ಮಂಜು ಫಸ್ಟ್ ಮನೆಗೆ ಹೋಗ್ತಾರೆ, ಕಾಯ್ದೆ ಪ್ರಕಾರ, ಬಿಗ್ ಬಾಸ್ ರೂಲ್ಸ್ ಪ್ರಕಾರ ಏನಾದರೂ ನಡೆದ್ರೆ. ಆದರೆ ಕಿಚ್ಚ ಸುದೀಪ್ ಅವರು ಬೇರೆಯವರಿಗೆ ಎಲಿಮಿನೇಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾರಿಗೆ ಅಂದರೆ ಎರಡನೇ ಆ ಏಳನೇ ಸ್ಥಾನದಲ್ಲಿರೋ ಐಶ್ವರ್ಯರವ್ರನ್ನ ಎಲಿಮಿನೇಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಸುಳ್ಳು ಅನಿಸುತ್ತೆ ನನಗೆ. ಆ ಥರ ಏನಾದರೂ ಆದರೆ ಕಿಚ್ಚ ಸುದೀಪ್ ಅವರ ನಿರ್ಧಾರ ಅಥವಾ ಬಿಗ್ ಬಾಸ್ನವರ ನಿರ್ಧಾರ ತಪ್ಪಂತ ನಾನು ಹೇಳ್ತಾ ಇದ್ದೇನೆ. ಅದೇ ಅದೇ ರೀತಿ ಏನಾದರೂ ನಡೆದ್ರೆ ನಾವು ಇದ್ರ ವಿರುದ್ಧ ಬಿಗ್ ಬಾಸ್ ಮನೆ ಮುಂದೆ ಅಥವಾ ಕಲರ್ಸ್ ಕನ್ನಡ ವಾಹಿನಿಯ ಮುಂದೆ ನಾವು ಧರಣಿ ಕೂಡಬೇಕಾಗತ್ತೆ ಅಂತೇಳಿ ಇದ್ರ ಮುಖಾಂತರ ನಾನು ಜನರಿಗೆ ಹೇಳ್ತಾ ಇದ್ದೀನಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಇದೇ ರೀತಿಯಾಗಿ ಒಳ್ಳೊಳ್ಳೆ ಕುತೂಹಲಕರ ಕಥೆಗಳನ್ನು ನಾನು ಕೆದಕಿ ನಿಮಗೆ ಹೇಳ್ತಾ ಇದ್ದೀನಿ. ಒಳ್ಳೊಳ್ಳೆ ಕಥೆಗಳನ್ನು ನಿಮ್ಗೆ ಹೇಳ್ತಾ ಇರ್ತೀನಿ. ಅದಕ್ಕೆ ದಯವಿಟ್ಟು ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಮಾಹಿತಿನ ನಿಮಗೆ ಕೊಡ್ಬೋದು ಅಂತ ಹೇಳಿ ಧನ್ಯವಾದಗಳು.